ನಮಸ್ತೆ, TV twenty four news ವಾಹಿನಿಗೆ ಸ್ವಾಗತ. ಹೆಬ್ಬೇರಿ ಸಮೀಪದ ಪೀತ ಬೈಲಿನಲ್ಲಿ ನಡೆದ ನಕ್ಸಲ್ ವಿಕ್ರಮ್ ಗೌಡ ಎನ್ಕೌಂಟರ್ ಪ್ರಕರಣದ ಕುರಿತು ಮಾತನಾಡಿದ ಜಿಲ್ಲಾ ಉಸ್ತುವಾರಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್, ಕಾನೂನು ಪ್ರಕಾರ ಕಾನೂನು ಚೌಕಟ್ಟಿನಲ್ಲಿ ಪೊಲೀಸರು ಕ್ರಮ ಕೈಗೊಂಡಿದ್ದಾರೆ. ನಕ್ಸಲೈಟ್ಗಳನ್ನ ಕಟ್ಟಿ ಹಾಕಬೇಕು ಎಂಬುದು ಸರ್ಕಾರದ ನಿರ್ಧಾರ. ಕೂಂಬಿಂಗ್ ಮಾಡುವ ಸಂದರ್ಭದಲ್ಲಿ ಎನ್ಕೌಂಟರ್ ನಡೆದಿದೆ ಎಂದಿದ್ದಾರೆ. ವಿಕ್ರಮ್ ಗೌಡ ಬಳಿ ಕೂಡ ಶಸ್ತ್ರಾಸ್ತ್ರಗಳು ಇದ್ವು. ವಿಕ್ರಮ್ ಗೌಡ ಕೂಡ ಒಂದು ಬಾರಿ ಫೈರಿಂಗ್ ಮಾಡಿದ್ದಾರೆ. ಪ್ರತಿ ದಾಳಿ ಮಾಡುತ್ತಿದ್ರೆ ಪೊಲೀಸರ ಜೀವಹಾನಿ ಆಗ್ತಾ ಇತ್ತು ಎಂದಿದ್ದಾರೆ. ನಕ್ಸಲೈಟನ್ನ ಬೇರು ಸಮೇತ ಕಿತ್ತು ಹಾಕಬೇಕು ಎಂಬುದು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ನಿಲುವು. ಪರ ವಿರೋಧ ಚರ್ಚೆ ಎಲ್ಲ ಸಂದರ್ಭದಲ್ಲಿ ಇರುತ್ತೆ. ಸರ್ಕಾರ ಕಾನೂನು ಚೌಕಟ್ಟಿನಲ್ಲಿ ಕೆಲಸ ಮಾಡಿದೆ. ಸಂಶಯ ಇದ್ದಂತವರಿಗೆ ಮತ್ತೆ ಸ್ಪಷ್ಟನೆ ಕೊಡಲು ನಾವು ತಯಾರಿದ್ದೀವಿ ಎಂದಿದ್ದಾರೆ. ಕೋರ್ಟ್ ತನಿಖೆಗೆ ಒತ್ತಾಯದ ಕೇಳಿ ಬರ್ತಾ ಇದೆ. ನ್ಯಾಯಾಂಗ ತನಿಖೆಗೆ ಕೊಡುವುದು ಸರ್ಕಾರದ ತೀರ್ಮಾನ. ಈ ಬಗ್ಗೆ ಮುಖ್ಯಮಂತ್ರಿಗಳು, ಗೃಹ ಸಚಿವರ ಬಳಿ ಮಾತನಾಡ್ತೀನಿ ಎಂದು ಹೇಳಿಕೆ ಕೊಟ್ಟಿದ್ದಾರೆ.
ಅಷ್ಟು ಚೆನ್ನಾಗಿ ಫ್ರೆಶ್ ಆಗಿ ಬಂದಿದ್ದೀರಾ.
ಏನಾದ್ರು
ನಾನೇನು ಹೇಳಿ, ನಾನು ನೀವು ಕೇಳಿ.
ಒಂದು ಎನ್ಕೌಂಟರ್ ಆಯಿತು ಮೇಡಮ್, ನಕ್ಸಲ್ ಎನ್ಕೌಂಟರ್ ಒಂದು ಆಗಿದೆ. ಅದರ ಬಗ್ಗೆ ಪರ ವಿರೋಧ ಚರ್ಚೆಗಳು ಕೂಡ ಇದೆ, ತಮ್ಮ ಗಮನಕ್ಕಿರ್ಬೋದು. ಕೆಲವರು ನಕಲಿ ಅಂತಾರೆ, ಕೆಲವರು ಅಗತ್ಯ ಇತ್ತು ಅಂತಾರೆ. ನಕ್ಸಲ್ ಚಟುವಟಿಕೆ ಇಲ್ಲದೆ ಬಹಳ ಸಮಯದ ಮೇಲೆ ಆದ ಘಟನೆ, ಏನು ಹೇಳಿಬೋದು?
ತಮಗೂ ಎಲ್ಲರಿಗೂ ಗೊತ್ತಿದೆ, ಕಾನೂನು ಪ್ರಕಾರ ಕಾನೂನು ಚೌಕಟ್ಟಿನಲ್ಲಿ ನಕ್ಸಲೈಸ್ ಅದನ್ನು ನಾವು ಕಟ್ಟಿ ಹಾಕಬೇಕು ಅನ್ನುವಂಥ ಒಂದು ಹಂತದಲ್ಲಿ ನಾವು ಮಾಡಿದ್ದೀವಿ. ಕೂಂಬಿಂಗ್ ಮಾಡೋ ಸಂದರ್ಭದಲ್ಲಿ ಈಗ ಅವರು ಅವ್ರ ಹತ್ರನೂ ವೆಪನ್ಸ್ ಇದೆ, ಅವರು ನಮ್ಮ ಅವರು ಫೈರಿಂಗ್ ಮಾಡಿದ್ದಾರೆ ಅಂತ ನಾನು ಕೇಳಿದೆ ಅಲ್ವಾ? ಹಾಂ, ಒಂದು ಫೈರಿಂಗ್ ಮಾಡಿದ್ದಾರೆ. ಅದಾದಮೇಲೆ ಈಗ ನಾವೇನಾದರೂ ಅಂದರೆ ಪೊಲೀಸರು ಏನಾದರೂ ಮಾಡಲಿಲ್ಲ ಅಂತಂದಿದ್ರೆ ಬಹುಶಃ ಪೊಲೀಸರಿಗೆ ಕೂಡ ಜೀವಹಾನಿ ಆಗುವಂಥ ಎಲ್ಲ ಸಾಂದರ್ಭಿಕ ಎಲ್ಲ ನಮಗೆ ಕಂಡು ಬರುತ್ತೆ. ಸೊ ನಕ್ಸಲೈಟನ್ನು ನಾವು ಬೇರು ಸಮೇತ ತೆಗಿಬೇಕು ಅನ್ನುವಂಥ ಒಂದು ಭಾವನೆ ಕೇಂದ್ರ ಸರ್ಕಾರದಾಗ್ಬೋದು, ರಾಜ್ಯ ಸರ್ಕಾರದಾಗ್ಬೋದು ಇದೆ. ಸೊ ಆ ಒಂದು ವಿಚಾರದಲ್ಲಿ ಈ ರೀತಿ ಆಗಿದೆ.
ನ್ಯಾಯಾಂಗ ತನಿಖೆ ಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ.
ಈಗ ಎಲ್ಲರೂ ಒತ್ತಾಯ ಮಾಡ್ತಾ ಇದ್ದಾರೆ. ನಿನ್ನೆ ಸತ್ಯಶೋಧಕ
ಸತ್ಯ ಶೋಧನಾ
ನ್ಯಾಯಾಂಗ ತನಿಖೆ.
ಸಮಿತಿ ಬಂದಿದೆ, ಎಲ್ಲರೂ ಕೊಟ್ಟು ಅದು ಅದು ಏನು ಸಾಂದರ್ಭಿಕ ಸಾಕ್ಷ್ಯ ಪ್ರಕಾರ ಅದು ನಕಲಿ ಇದು ಎನ್ಕೌಂಟರ್ ಅಲ್ಲ, ಶೂಟೌಟ್ ಅಂತ.
ಸಮಿತಿಗಳೆಲ್ಲ ಭೇಟಿ ಕೊಡ್ತಾ ಇದ್ದಾರೆ.
ಪರ ವಿರೋಧ ಪರ ವಿರೋಧ ಎಲ್ಲ ರೀತಿ ಇದೆ. ಆದರೆ ಕಾನೂನು ಚೌಕಟ್ಟಿನಲ್ಲಿ ಏನಾಗಬೇಕು ನಾವು ಅದನ್ನು ಮಾಡಿದ್ದೀವಿ. ಅದ್ರ ಬಗ್ಗೆ ಯಾರಿಗಾದರೂ ಸಂಶಯ ಇದ್ದರೆ ಅದನ್ನ ಇನ್ನೂ ಕೂಡ ಕ್ಲಾರಿಟಿ ಇನ್ನೂ ಮಾಡಲಿಕ್ಕೆ ನಾವು ತಯಾರಿದ್ದೀವಿ.
ಅಲ್ಲ, ನ್ಯಾಯಾಂಗ ತನಿಖೆಗೆ ಏನಾದರೂ ಇದು ಮಾಡ್ತೀರಾ ನೀವು ಸಿ ಎಂ ಅವರು?
ಅದೆಲ್ಲ ಈ ಸರ್ಕಾರದ ತೀರ್ಮಾನ. ನಾನು ಮುಖ್ಯಮಂತ್ರಿಗಳ ಹತ್ರ, ಹೋಮ್ ಮಿನಿಸ್ಟರ್ ಹತ್ರ ಮಾತಾಡ್ತೀನಿ.
ಈಗ ಸಮಾವೇಶ, ಹಾಸನದಲ್ಲಿ ಆಗುವ ಸಮಾವೇಶದ ಬಗ್ಗೆ ಬಹಳ ಚರ್ಚೆ ಆಗ್ತಾ ಇದೆ.
ಹ್ಞೂ
ಅದು ನಿಜಕ್ಕೂ ಭಿನ್ನಮತ ಇರುವುದು ಹೌದಾ? ದೆಹಲಿಯಲ್ಲಿ ಇಬ್ಬರು ಹೋಗಿದ್ದಾರೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ Subscribe ಮಾಡಿ. Thank you.